ನಮಸ್ಕಾರ, alan ಸೇಫ್ಟಿ ಫ್ಯಾಕ್ಟ್ಸ್ ಕನ್ನಡಕ್ಕೆ ಸ್ವಾಗತ. ನಮ್ಮ ಗ್ರಹದಲ್ಲಿ ಸಾವಿರಾರು ಪ್ರಾಣಿಗಳು ಜೀವಿಸ್ತವೆ. ಆದರೆ ನಿಮಗೆ ಗೊತ್ತಾ, ಕೆಲವೊಂದು ಪ್ರಾಣಿಗಳು ಅದೆಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇರ್ತವೆ ಅಂದರೆ ಕೇಳಿದ್ರೆ ನಂಬಲಾಗೋದಿಲ್ಲ. 1. ಆಂಟುಗಳು. ಭೂಮಿಯ ಮೇಲೆ ಪ್ರತಿ ಮಾನವನಿಗಿಂತ 25 ಪಟ್ಟು ಹೆಚ್ಚು ಆಂಟುಗಳಿವೆ. ಪ್ರಪಂಚದ ಎಲ್ಲೆಡೆಯೂ ಇರ್ತಾರೆ. ಇವು ಸಂಘಬದ್ಧತೆಯ ಪ್ರತ್ಯಕ್ಷ ಮಾದರಿ. ಟರ್ಮೈಟ್ಸ್ಗಳು. ಈ ಲಘು ಪ್ರಾಣಿಗಳು ಕಟ್ಟಡಗಳಿಗೆ ಧ್ವಂಸಕರವಾದರೂ ಇವುಗಳ ಸಂಖ್ಯೆಯು ಭೂಮಿಯ ಇತರೆ ಎಲ್ಲ ಜಂತುಗಳಿಗಿಂತ ಹೆಚ್ಚು. 3. ನೆಮಲಿ ಪುರಿಹುಳ. ಇವು ಮರದ ಎಲೆಗಳಲ್ಲಿ ಅಡಗಿರುವ ಸಣ್ಣ ಜೀವಿಗಳು. ಸಾವಿರಾರು ಗೂಡುಗಳನ್ನು ಹೊತ್ತಿರುವ ಇವುಗಳು ದೇಹದಲ್ಲಿ ಬಿರುಕು ಹಾಕಿದಂತಿವೆ. 4. ಪ್ಲಾಂಕ್ಟನ್ಸ್ಗಳು. ಸಮುದ್ರದ ಗರ್ಭದಲ್ಲಿ ಈ ಜೀವಿಗಳು ಮನುಷ್ಯನಿಗೆ ಇಲ್ಲದಷ್ಟು ವ್ಯಾಪಕವಾಗಿ ಜೀವಿಸ್ತವೆ. ಇವು ಅಕ್ಕಪಕ್ಕಕ್ಕೂ ನೋಡುತ್ತಿಲ್ಲ, ಆದರೆ ಇಡೀ ಆಹಾರ ಸರಪಳಿಗೆ ಮೂಲ. 5. ಪ್ಯಾರಮೀಶಿಯಂ. ನೀರಿನಲ್ಲಿ ಇರುವ ಈ ಮೈಕ್ರೋಸ್ಕೋಪಿಕ್ ಜೀವಿಗಳು ಎಷ್ಟೇ ಅಂದರೆ ಒಂದು ಚಮಚ ನೀರಿನಲ್ಲಿ ಸಾವಿರಾರು ಇರುತ್ತವೆ. ಈ ರಹಸ್ಯಮಯ ಪ್ರಾಣಿಗಳು ನಮ್ಮ ಪರಿಸರದ ಅವಿಭಾಜ್ಯ ಭಾಗ. ಇಂತಹ ಇನ್ನಷ್ಟು ವಿಷಯಗಳಿಗಾಗಿ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡೋಕೂ ಮರೆಯಬೇಡಿ. ಧನ್ಯವಾದಗಳು.